ಹಾಯ್ ಮಕ್ಕಳೇ, ಹೇಗಿದ್ದೀರಾ? ಇವತ್ತು ನಾನು ನಿಮಗೆ ಒಂದರ ಮಗ್ಗಿ ಹೇಳ್ಕೊಡ್ತೀನಿ. ಅದು ಹೇಗೆ ಬಂತು ಅಂತಲೂ ಹೇಗೆ ಬರುತ್ತೆ ಅಂತಲೂ ಹೇಳ್ಕೊಡ್ತೀನಿ. ನೀಟಾಗಿ ಕೇಳಿ, ಬರೆಯೋ ವಿಧಾನವನ್ನು ನೋಡಿ, ಒಂದರ ಮಗ್ಗಿಯನ್ನು ಅಭ್ಯಾಸ ಮಾಡಿ ಮತ್ತು ಆ ಚಟುವಟಿಕೆಯನ್ನು ನಿಮ್ಮ ಮನೆಯಲ್ಲೂ ಮಾಡಿ. ಒಂದರ ಮಗ್ಗಿ ಬರೆಯೋಣವಾ? ಒಂದರ ಮಗ್ಗಿ. ಒಂದ ಒಂದ್ಲೆ ಒಂದು, ಒಂದ ಎರಡಲೆ ಎರಡು, ಒಂದ ಮೂರ್ಲೆ ಮೂರು, ಒಂದ ನಾಲ್ಕಲೆ ನಾಲ್ಕು, ಒಂದ ಐದ್ಲೆ ಐದು. ನನ್ನ ಜೊತೆಗೆ ನೀವು ಒಂದ್ಸರಿ ನೋಡಿ ಒಂದ್ಸರಿ ಬರೀರಿ ಮಕ್ಕಳ. ಒಂದ ಆರ್ಲೆ ಆರು, ಒಂದ ಏಳಲೆ ಏಳು, ಒಂದು ಎಂಟ್ಲೆ ಎಂಟು, ಒಂದು ಒಂಬತ್ತಲೆ ಒಂಬತ್ತು, ಒಂದು ಹತ್ತಲೆ ಹತ್ತು. ಒಂದರ ಮಗ್ಗಿ ಈಗ ಹೇಗೆ ಬಂತು? ಮೊದಲೊಂದು ಸರಿ ಹೇಳೋಣವಾ? ಒಂದ ಒಂದ್ಲೆ ಒಂದು, ಒಂದ ಎರಡಲೆ ಎರಡು, ಒಂದ ಮೂರಲೆ ಮೂರು, ಒಂದ ನಾಲ್ಕಲೆ ನಾಲ್ಕು, ಒಂದ ಐದಲೆ ಐದು, ಒಂದ ಆರಲೆ ಆರು, ಒಂದ ಏಳಲೆ ಏಳು, ಒಂದ ಎಂಟಲೆ ಎಂಟು, ಒಂದ ಒಂಬತ್ತಲೆ ಒಂಬತ್ತು, ಒಂದ ಹತ್ತಲೆ ಹತ್ತು. ಈಗ ಈ ಒಂದರ ಮಗ್ಗಿ ಹೇಗೆ ಬರುತ್ತೆ? ಒಂದರ ಮಗ್ಗಿ ಅಂದರೆ ಒಂದರ ಗುಂಪು. ಒಂದರ ಗುಂಪು ಎರಡಿದ್ರೆ, ಒಂದರ ಗುಂಪು ಮೂರಿದ್ರೆ ಅಂತ. ಈಗ ಅದನ್ನು ಚಟುವಟಿಕೆಯ ಮೂಲಕ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಮಕ್ಕಳ, ಒಂದು ಗುಂಪಲ್ಲಿ ಒಂದೇ ಇರುತ್ತೆ. ಒಂದ ಒಂದೇ ಒಂದು, ಒಂದ ಎರಡಲೇ ಎಷ್ಟಾಯಿತು? ಎರಡು. ಒಂದ ಮೂರಲೇ ಮೂರು, ಒಂದ ನಾಲ್ಕಲೇ ನಾಲ್ಕು, ಒಂದ ಐದಲೇ ಐದು, ಒಂದ ಆರಲೇ ಆರು, ಒಂದ ಏಳಲೇ ಏಳು, ಒಂದ ಎಂಟ್ಲೇ ಎಂಟು, ಒಂದ ಒಂಬತ್ತಲೇ ಒಂಬತ್ತು, ಒಂದ ಹತ್ತಲೇ 10. ಈಗ ಗೊತ್ತಾಯ್ತಾ? ನೀವು ಇದೇ ರೀತಿ ಮನೆಯಲ್ಲಿ ಚಟುವಟಿಕೆ ಮೂಲಕ ಒಂದರ ಮಗ್ಗಿಯನ್ನು ನೀಟಾಗಿ ಬರೆಯೋ ವಿಧಾನವನ್ನು ನೋಡೋದ್ರ ಮೂಲಕ, ಮಗ್ಗಿಯನ್ನು ಹೇಳೋದ್ರನ್ನ ಕೇಳೋದ್ರ ಮೂಲಕ ಕಲಿಯಿರಿ.